Welcome to my channel. Bhagyalakshmi ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಕುಸುಮಾ ಅವರು ಹೇಳ್ತಿರ್ತಾರೆ, ನೋಡಮ್ಮ ಭಾಗ್ಯ, ಈ ತರ ಯಾರು ತಪ್ಪಾಗಿ ಟ್ರಸ್ಟ್ ಹೆಸರು ಹೇಳ್ಕೊಂಡು ದುಡ್ಡನ್ನ ಹೊಡಿತಾ ಇದ್ದಾರೆ, ಅವ್ರನ್ನಂತೂ ಸುಮ್ನೆ ಬಿಡ್ಬೇಡ ಅಂತ ಕುಸುಮ ಅವ್ರು ಹೇಳ್ತಾರೆ. ಇಲ್ಲ ಅತ್ತೆ, ನಾನಂತೂ ಖಂಡಿತವಾಗ್ಲೂ ಯಾವ್ದೇ ಕಾರಣಕ್ಕೂ ಅವ್ರನ್ನಂತೂ ನಾನು ಸುಮ್ನೆ ಬಿಡೋದೇ ಇಲ್ಲ ಅಂತ ಭಾಗ್ಯ ಹೇಳ್ತಾರೆ. ಅದೇ ಸಮಯಕ್ಕೆ ಇಲ್ಲಿ ಸುನಂದ ಅವರ ಕಾಲ್ ಬರುತ್ತೆ. ಭಾಗ್ಯ ಸುನಂದ ಅವ್ರ ಜೊತೆ ಮಾತಾಡ್ತಿರ್ತಾರೆ. ಹಲೋ ಅಮ್ಮ, ಹೇಳಮ್ಮ, ಆರಾಮಾಗಿದ್ಯಾ ಅಲ್ವಾ ಅಂತ ಭಾಗ್ಯ ಹೇಳ್ತಾರೆ. ಆಗಿರೋ ವಿಷಯ ಕೇಳಿ ಹೇಗೆ ಆರಾಮಾಗಿರಕ್ಕಾಗುತ್ತೆ, ಮನೆ ಮಾನ ಮರ್ಯಾದೆ ಎಲ್ಲ ಬೀದಿಗೆ ಬಂದಿದ್ಯಲ್ಲೇ ಅಂತ ಕುಸುಮ ಅವರು ಹೇಳ್ತಾರೆ. ಅಮ್ಮ ಏನಮ್ಮ ಹೇಳ್ತಿದ್ಯಾ ಅಂತ ಭಾಗ್ಯ ಕೇಳ್ತಾರೆ. ಇರೋದನ್ನೇ ಹೇಳ್ತಾ ಇದೀನಿ ಕಣೆ, ನಿನ್ ಬಗ್ಗೆ ಇಡೀ ಕರ್ನಾಟಕನೇ ಮಾತಾಡ್ಕೋತಾ ಇದೆ ಅಂತ ಸುನಂದ ಅವರು ಹೇಳ್ತಾರೆ. ನನ್ ಬಗ್ಗೆನಾ ಏನಾಯ್ತಮ್ಮ, ಅದನ್ನ ಸ್ವಲ್ಪ ಬಿಡ್ಸಿ ಹೇಳ್ಬಾರ್ದ ಅಂತ ಭಾಗ್ಯ ಅವರು ಹೇಳ್ತಾರೆ. ಏನೇ ಆ ಕರ್ಮನ ನನ್ ಬಾಯಲ್ಲಿ ಯಾಕೆ ಕೇಳ್ತೀಯಾ, ನೀನೇ ನ್ಯೂಸ್ ನ ಹಾಕ್ ನೋಡು, ನಿನ್ಗೆ ಗೊತ್ತಾಗುತ್ತೆ ಅಂತ ಸುನಂದ ಅವರು ಕೋಪ ಮಾಡ್ಕೊಂಡು ಕಾಲ್ ನ ಕಟ್ ಮಾಡ್ತಾರೆ. ಅಲ್ಲಮ್ಮ ಅಂತ ಇಲ್ಲಿ ಭಾಗ್ಯ ಎಷ್ಟೇ ಹೇಳ್ತಿರೋ ಸುನಂದ ಅವರು ಕಾಲ್ ನ ಕಟ್ ಮಾಡ್ಬಿಡ್ತಾರೆ. ಭಾಗ್ಯಗಂತೂ ಏನಾಯ್ತು ಅಂತ ಗೊತ್ತಾಗದೆ ಟೆನ್ಷನ್ ಆಗ್ತಾರೆ. ಅಲ್ಲಮ್ಮ ಭಾಗ್ಯ ಏನಾಯ್ತು, ಏನಾದ್ರು ಸುನಂದ ಅವರು ಯಾಕಿಷ್ಟು ಟೆನ್ಷನ್ ಆಗಿದ್ಯಾ, ನನ್ ಬಗ್ಗೆ ಅಂತ ಎಲ್ಲ ಹೇಳ್ತಿದ್ದಲ್ಲ, ಏನಮ್ಮ ವಿಷಯ ಅಂತ ಕುಸುಮ ಅವರು ಪ್ರಶ್ನೆ ಮಾಡ್ತಾರೆ. ಅದು ಅತ್ತೆ ಅದೇನೋ ಗೊತ್ತಿಲ್ಲ, ಇದಕ್ಕಿದ್ದಂಗೆ ಅಮ್ಮ ಏನೇನೋ ಮಾತಾಡ್ತಿದ್ದಾರೆ, ಏನೋ ಇಡೀ ಕರ್ನಾಟಕ ಜನತೆ ಕೆಟ್ಟಾಗಿ ಮಾತಾಡ್ಕೋತಿದಾರಂತೆ, ಅದೇನೋ ಮಾನ ಮರ್ಯಾದೆ ಹೋಯ್ತು ಅಂತ ಹೇಳ್ತಿರು, ಅದೇನು ಅಂತ ನಂಗೆ ಗೊತ್ತಾಗ್ತಿ ಅಂತ ಭಾಗ್ಯ ಟೆನ್ಷನ್ ಮಾಡ್ಕೋತಾರೆ. ನೋಡು ಭಾಗ್ಯ, ನಿಮ್ಮ ಅಮ್ಮಂಗೆ ಏನೋ ತಲೆ ಕೆಟ್ಟಿರ್ಬೇಕು, ಅವ್ರ ಮಾತಿಗೆಲ್ಲ ತಲೆ ಕೆಡ್ಸ್ಕೋಬೇಡ, ನೀನು ಟೆನ್ಷನ್ ಮಾಡ್ಕೋಬೇಡ ಅಂತ ಕುಸುಮ ಅವ್ರು ಹೇಳ್ತಿರ್ತಾರೆ. ಇಲ್ಲ ಅತ್ತೆ, ಅಮ್ಮ ಯಾಕೆ ಸುಮ್ ಸುಮ್ನೆ ಏನೇನೋ ಹೇಳ್ತಾರೆ, ಏನೋ ಇರ್ಬೇಕು ಅಂತ ಹೇಳಿ ಇಲ್ಲಿ ಭಾಗ್ಯ ಫೋನ್ ಅನ್ನ ನೋಡ್ತಿರ್ತಾರೆ. ಅದೇ ಸಮಯಕ್ಕೆ ಇಲ್ಲಿ ಭಾಗ್ಯ ನ್ಯೂಸ್ ಚಾನೆಲ್ ನ ನೋಡ್ತಿರ್ತಾರೆ. ಕಾಮತ್ ಅವರು ಫೇಮಸ್ ಬಿಸ್ನೆಸ್ ಮ್ಯಾನ್, ಅವರು ಒಂದ್ ಹುಡುಗಿ ಜೊತೆ ಇತ್ತೀಚೆಗೆ ತುಂಬಾ ಓಡಾಡ್ತಿದ್ರು ಅಂತ ತುಂಬಾ ಕಡೆ ಅರ್ಧಾಡ್ತಾ ಇದ್ದಾರೆ. ಆ ಹುಡುಗಿ ಬೇರೆ ಯಾರು ಅಲ್ಲ, ಅವ್ರ ಹೆಸರು ಭಾಗ್ಯ ಅಂತ. ಭಾಗ್ಯ ಹಾಗೂ ಆದಿ ಅವರು ತುಂಬಾ ದಿನದಿಂದ ಜೊತೆಗೆ ಓಡಾಡ್ತಿದ್ದಾರೆ ಅಂತ ಎಲ್ಲ ಕಡೆ ಗಾಸಿಪ್ ಹರಿದಾಡ್ತಿದೆ. ಈಗಾಗ್ಲೇ ಆದಿ ಹಾಗೂ ಭಾಗ್ಯ ಅವರು ಮದ್ವೆ ಆಗ್ತಾರೆ ಅಂತ ಒಂದಿಷ್ಟು ಸುದ್ದಿಗಳು ಹರಿದಾಡ್ತಿದೆ. ಪೋಹ ಪೋಹನೇ ಅಲ್ಲ, ಯಾಕೆಂದ್ರೆ ಸ್ವತಃ ಆದಿ ಅವರೇ ಹತ್ತನೇ ಕ್ಲಾಸ್ ಓದಿರುವಂತ ಭಾಗ್ಯ ಅವ್ರಿಗೆ ತಮ್ಮ ಟ್ರಸ್ಟ್ ಅಲ್ಲಿ ಎಂ ಡಿ ಪೊಸಿಷನ್ ನ ಕೊಟ್ಟಿದ್ದಾರಂತೆ. ನೀವೇ ಅರ್ಥ ಮಾಡ್ಕೊಳ್ಳಿ ಜನಗಳೇ, ಯಾಕೆಂದ್ರೆ ಎಂ ಡಿ ಪೊಸಿಷನ್ ಅಂದ್ರೆ ಅದಕ್ಕೆ ಆದ ಒಂದಿಷ್ಟು ಗೌರವ ಇರುತ್ತೆ. ಟೆನ್ ಪಾಸ್ ಮಾಡಿದವ್ರಿಗೆ ಯಾರಾದ್ರೂ ಆ ಸ್ಥಾನನ ಕೊಡ್ತಾರ? ಅದ್ರಲ್ಲೂ ಭಾಗ್ಯ ಅವ್ರಿಗೆ ಆ ಸ್ಥಾನನ ಬಿಟ್ಕೊಟ್ಟಿದ್ದಾರೆ ಆದಿ ಅವರು ಅಂತ ಹೇಳಿದ್ಮೇಲೆ ಇದ್ರಲ್ಲಿ ಅರ್ಥ ಆಗುತ್ತೆ ಅವರಿಬ್ರು ರಿಲೇಶನ್ಶಿಪ್ ಅಲ್ಲಿ ಇದಾರೆ ಅಂತ. ಆದಷ್ಟು ಬೇಗ ಅವರಿಬ್ರು ಮದ್ವೆ ಕೂಡ ಆಗ್ತಾರಂತೆ ಅಂತ ಹೇಳಿ ಎಲ್ಲ ಕಡೆ ಚರ್ಚೆ ಆಗ್ತಿದೆ ಅಂತ ಹೇಳಿ ಇಲ್ಲಿ ನ್ಯೂಸ್ ಅಲ್ಲಿ ಹೇಳ್ತಿರ್ತಾರೆ. ಅದು ನೋಡಿ ಮನೆಯವರೆಲ್ಲ ತುಂಬಾ ಶಾಕ್ ಆಗ್ತಾರೆ. ಇದೇ ನಮ್ಮ ಭಾಗ್ಯ ಅಂತ ಕುಸುಮ ಹೇಳ್ತಿರ್ತಾರೆ. ತಾಂಡವ್ಗಂತೂ ಅದನ್ನ ಕೇಳಿ ತುಂಬಾನೇ ಕೋಪವನ್ನು ಸಮಾಧಾನ ಆಯ್ತಾ ಅಂತ ಹೇಳಿ ತಾಂಡವ್ ಕೂಗಾಡ್ತಾರೆ. ಏ ತಾಂಡವ್, ಏನು ಅಂತ ಮಾತಾಡ್ತಿದ್ಯಾ, ಮೊದ್ಲೇ ನನ್ ಸೊಸೆ ಭಾಗ್ಯ ಟೆನ್ಷನ್ ಇದ್ದಾಳೆ, ನೀನ್ ಏನೇನೋ ಹೇಳ್ಬಿಟ್ಟು ಅವಳ ತಲೆ ಇನ್ನೂ ಕೆಡಿಸ್ಬೇಡ ಅಂತ ಕುಸುಮ ಅವರು ಹೇಳ್ತಾರೆ. ಚಮ ಬಾಯ್ನ ಸೊಸೆನ ಮುಂದಿಟ್ಕೊಂಡು ಏನ್ ಆಟ ಆಡ್ತಿದ್ಯಾ, ನಾನ್ ಈ ಭಾಗ್ಯ ಮೇಗೆ ಎಸಲ ಹೇಳ್ದೆ ಆದಿ ಬ್ರದರ್ ಜೊತೆ ದೂರ ಇರು ಅಂತ, ಆದ್ರೆ ಇವ್ಳು ಒಂದಿನಾದ್ರು ನನ್ ಮಾತನ್ನ ಕೇಳಿದಳ ಇಲ್ಲ, ಪದೇ ಪದೇ ಆದಿಯವ್ರ ಜೊತೆ ಬರ್ತಾನೆ ಇದ್ಲು, ಇದೆಲ್ಲ ಆಗ್ಬೇಕಾಗಿದೆ ಇವಳಿಗೆ ಅಂತ ಹೇಳಿ ತಾಂಡವ್ ಕೂಗಾಡ್ತಿದ್ರೆ ಕಿಶನ್ ಅಂತೂ ತುಂಬಾನೇ ಕೋಪ ಬಂದ್ಬಿಡುತ್ತೆ. ನೋಡಿ, ನೀವು ನಮ್ಮ ಅತ್ತಿಗೆಗೆ ಎಕ್ಸ್ ಹಸ್ಬೆಂಡ್ ಆಗಿರ್ಬೋದು, ಹಾಗಂತ ನೀವು ಇಷ್ಟ ಬಂದಂಗೆಲ್ಲ ಮಾತಾಡಿದ್ರೆ ನಾನು ಸುಮ್ನೆ ಬಿಡಲ್ಲ ಅಂತ ಕಿಶನ್ ಬೈತಿರ್ತಾರೆ. ಇವಾಗ ನನ್ ಮುಂದೆ ಎಲ್ಲರೂ ಕೂಗಾಡಿದ್ರೆ ಏನ್ ಯೂಸ್ ಇದೆ, ಈಗ ಆಲ್ರೆಡಿ ಆದಿ ಬ್ರದರ್ ಬಗ್ಗೆ ಎಲ್ಲರೂ ಬ್ಯಾಡ್ ಆಗಿ ಮಾತಾಡ್ತಿದ್ದಾರೆ, ಪಾಪ ಆದಿ ಬ್ರದರ್ ಈ ಭಾಗ್ಯ ಎಮ್ಮೆನೆ ಸರಿ ಇಲ್ಲ ಅಂತ ತಾಂಡವ್ ಕೂಗಾಡ್ತಾರೆ. ಹೌದಾ, ಯಾರ್ ಸರಿ ಇದ್ದಾರೆ ಯಾರ್ ಸರಿ ಇಲ್ಲ ಅಂತ ಹೇಳಿ ನಾನೇನಾದ್ರೂ ಆದಿ ಬ್ರದರ್ಗೆ ಹೇಳ ಅಂತ ಕಿಶನ್ ಹೇಳ್ತಿದ್ದಂಗೆ ತಾಂಡವ್ಗಂತೂ ಭಯ ಶುರು ಆಗುತ್ತೆ. ಸುಮ್ನೆ ಆಗ್ತಾರೆ. ಸುಮ್ನೆ ನಿಂತ್ಕೊಳ್ಳಿ, ನೋಡಿ ಅದಕ್ಕೆ ಇಲ್ಲೇನೋ ಮಿಸ್ ಆಗಿರ್ಬೇಕು, ಇದ್ರ ಬಗ್ಗೆ ಎಲ್ಲ ನೀವು ತಲೆ ಕೆಡ್ಸ್ಕೋಬೇಡಿ ಅಂತ ಕಿಶನ್ ಭಾಗ್ಯನ ಸಮಾಧಾನ ಮಾಡ್ತಿರ್ತಾರೆ. ಹಾಗೆ ಇಲ್ಲಿ ಭಾಗ್ಯಂಗಂತೂ ಏನ್ ಹೇಳ್ಬೇಕು ಅಂತ ಗೊತ್ತಾಗದೆ ತುಂಬಾ ಟೆನ್ಷನ್ ಆಗ್ತಾರೆ. ಆ ಕಡೆ ಶ್ರೇಷ್ಠ ಹಾಗೂ ಆದಿ ಮಾತಾಡ್ತಿರ್ತಾರೆ. ಇದೇನಿದು ಶ್ರೇಷ್ಠ, ನನ್ನ ಮತ್ತೆ ಭಾಗ್ಯ ಅದು ಇಷ್ಟೆಲ್ಲ ದೊಡ್ಡ ನ್ಯೂಸ್ ಆಗುತ್ತೆ, ಬ್ರೇಕಿಂಗ್ ನ್ಯೂಸ್ ಆಗುತ್ತೆ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ. ಈ ಫೋಟೋ ಕ್ಲಿಪ್ ನ ಯಾರ್ ಕಳ್ಸಿರ್ಬೋದು ಮೀಡಿಯಾದವ್ರಿಗೆ ಅಂತ ಆದಿ ಹೇಳ್ತಿರ್ತಾರೆ. ಆಗ ಶ್ರೇಷ್ಠಗೆ ಟೆನ್ಷನ್ ಶುರು ಆಗುತ್ತೆ. ಓ ಗಾಡ್, ಯಾರ್ ಕಳ್ಸಿದ್ದಾರೆ ಅಂತ ಆದಿ ಯೋಚನೆ ಮಾಡ್ತಿದ್ದಾರೆ. ಅದ್ರ ಬದಲು ಆದಿ ಮತ್ತೆ ಭಾಗ್ಯ ರಿಲೇಶನ್ಶಿಪ್ ಬಗ್ಗೆ ಎಲ್ಲ ಗಾಸಿಪ್ ಮಾತಾಡ್ತಿದ್ದಾರೆ ಅಂತ ಥಿಂಕ್ ಮಾಡೋದ್ ಬಿಟ್ಟು ಯಾರ್ ಕಳ್ಸಿದ್ದಾರೆ ಅದೆಲ್ಲ ಯಾಕ್ ಬೇಕು ಅಂತ ಹೇಳಿ ಶ್ರೇಷ್ಠ ಮನ್ಸಲ್ಲಿ ಅನ್ಕೋತಾರೆ. ಅದೇ ಆದಿ ಅವರೇ, ನಂಗೂ ಗೊತ್ತಾಗ್ತಿಲ್ಲ, ಪಾಪ ನೀವು ಮತ್ತೆ ಭಾಗ್ಯ ಅವರು ಎಷ್ಟು ಫ್ರೆಂಡ್ಸ್ ಆಗಿದ್ರಿ, ಎಂತ ಫ್ರೆಂಡ್ಶಿಪ್ ಅಂತ ನಾವೆಲ್ಲ ನೋಡಿದೀವಿ, ಇದನ್ನು ತಪ್ಪಾಗಿ ಅರ್ಥ ಮಾಡ್ಕೋತಾರಲ್ಲ, ಈ ಜನಗಳಿಗೆ ಏನ್ ಹೇಳ್ಬೇಕು ಗೊತ್ತಾಗ್ತಿಲ್ಲ ಅಂತ ಶ್ರೇಷ್ಠ ಹೇಳ್ತಾರೆ. ಅಲ್ಲ ಶ್ರೇಷ್ಠ ಅವ್ರು ಒಬ್ಬ ಹೆಂಗ್ಸ್ ಜೊತೆ ಮಾತಾಡಿದ ತಕ್ಷಣ ರಿಲೇಶನ್ಶಿಪ್ ಆಗಿದ್ದಾರೆ, ಮದ್ವೆ ಆಗ್ತಾರೆ ಅಂತ ಅದ್ ಹೇಗೆ ಜನಗಳು ಡಿಸೈಡ್ ಮಾಡ್ತಾರೆ? ಸೀರಿಯಸ್ಲಿ ನನ್ಗಂತೂ ಇದನ್ನ ಎಕ್ಸೆಪ್ಟ್ ಮಾಡಕ್ಕೆ ಆಗ್ತಿಲ್ಲ. If in case ಇದು ಭಾಗ್ಯನ್ವರೆಗೂ ಹೊರಟೋದ್ರೆ ಏನ್ ಮಾಡೋದು, ಭಾಗ್ಯ ಏನ್ ತಿಳ್ಕೊಂಡು ತುಂಬಾ ಕಷ್ಟಗಳನ್ನ ನೋಡ್ಬಿಟ್ಟಿದ್ದಾರೆ, ಅದ್ರ ಜೊತೆ ನಾನು ಈ ಕಷ್ಟನ ಕೊಡ್ಬೇಕಾ ಅಂತ ಆದಿ ಹೇಳ್ತಿರ್ತಾರೆ. ಅದಕ್ಕೆ ಆದಿ ಅವರೇ, ಅವತ್ತು ನಾನು ರೆಸಾರ್ಟ್ ಅಲ್ಲಿ ಇದ್ದಾಗ್ಲೇ ಹೇಳ್ದೆ ನಿಮ್ಗೆ, ರಾತ್ರಿ ಹೋಗ್ಬಿಡಿ ವಾಪಸ್ಸು ನೀವು ಅಂತ, ಆದ್ರೆ ನೀವು ನನ್ ಮಾತನ್ನ ಕೇಳಲೇ ಇಲ್ಲ. ಜೊತೆಗೆ ಇವಾಗ ಆ ಭಾಗ್ಯನ್ ಜೊತೆ ಅದ್ಯಾವ್ದೋ ಫಂಕ್ಷನ್ ಕೂಡ ಅಟೆಂಡ್ ಮಾಡಿದ್ದೀರಾ, ಅಲ್ಲೂ ಕೂಡ ಮೀಡಿಯಾ ಪರ್ಸನ್ಸ್ ಇದ್ದೇ ಇರ್ತಾರೆ, ಇದನ್ನೇ ಅಡ್ವಾಂಟೇಜ್ ಆಗಿ ತಗೊಂಡು ನಿಮ್ಮಿಬ್ರಿಗೆ ರಿಲೇಶನ್ಶಿಪ್ ಇದೆ ಅಂತ ಹೇಳಿ ಅವರು ಈ ವಿಷಯನ ದೊಡ್ಡದ್ ಮಾಡ್ತಾರೆ, ಏನ್ ಮಾಡ್ತೀರಾ ಅವಾಗ ಅಂತ ಶ್ರೇಷ್ಠ ಹೇಳ್ತಾರೆ. ಸೀರಿಯಸ್ ಶ್ರೇಷ್ಠ, ನಿಮ್ ಮಾತ್ ಕೇಳ್ತೀರಾ ನಂಗೆ ಟೆನ್ಷನ್ ಶುರು ಆಗ್ತಿದೆ, ಮೊದ್ಲು ಭಾಗ್ಯ ಅವ್ರಿವರೆಗೂ ಈ ವಿಷಯ ಮುಟ್ಬಾರ್ದು, ಆ ವಿಷಯ ಅವ್ರಿಗೆ ಗೊತ್ತಾಗಕ್ಕಿಂತ ಮುಂಚೆ ನಾನೇ ಹೋಗಿ ಭಾಗ್ಯನ್ ಜೊತೆ ಮಾತಾಡ್ತೀನಿ ಅಂತ ಆದಿ ಹೇಳ್ತಾರೆ. ಹಾಗೆ ಇಲ್ಲಿ ಆದಿ ತುಂಬಾ ಟೆನ್ಷನ್ ಮಾಡ್ಕೊಂಡು ಹೋಗ್ತಿದ್ರೆ ಶ್ರೇಷ್ಠ ಅದನ್ನ ನೋಡಿ ನಗ್ತಿರ್ತಾರೆ. ವಾವ್, ಅಂತೂ ಇಂತೂ ನನ್ ಮಾಸ್ಟರ್ ಪ್ಲಾನ್ ಸಕ್ಸಸ್ ಆಯ್ತು. ಆ ಕನಿಕಾನ ಬಚಾವ್ ಮಾಡಕ್ ಹೋಗಿ ಈ ವಿಡಿಯೋನ ನ್ಯೂಸ್ ಚಾನೆಲ್ಗೆ ಕೊಟ್ಟು ಒಳ್ಳೆ ಕೆಲಸ ಮಾಡ್ದೆ, ಅಂತೂ ಇಂತೂ ಆ ಕನಿಕಾ ಬಚಾವ್ ಆದ್ಲಲ್ಲ ಅಷ್ಟೇ ಸಾಕು, ಏನ್ ಬೇಕಾಗಿರೋದು, ಈ ಭಾಗ್ಯ ಕಷ್ಟ ಪಡ್ಬೇಕು ಅಂತ ಹೇಳಿ ಶ್ರೇಷ್ಠ ನಗ್ತಿರ್ತಾರೆ. ಆ ಕಡೆ ಭಾಗ್ಯ ಹಂಗಂತೂ ತುಂಬಾ ಟೆನ್ಷನ್ ಆಗ್ತಿರುತ್ತೆ. ಅದೇ ಸಮಯಕ್ಕೆ ಆದಿ ಹೋಗ್ತಾರೆ. ಭಾಗ್ಯ ಅವರೇ ಅಂತ ಇಲ್ಲಿ ಆದಿ ಹೇಳ್ತಿದಂಗೆ ಇಲ್ಲಿ ಭಾಗ್ಯ ಆ ವಿಡಿಯೋ ಕ್ಲಿಪ್ ನ ಆದಿಗೆ ತೋರಿಸ್ತಾರೆ. ಆದಿ ಅಂತೂ ಶಾಕ್ ಆಗುತ್ತೆ. ನೋಡಿ ಭಾಗ್ಯ ಅವರೇ, ನೀವು ಇದಕ್ಕೆಲ್ಲ ತಲೆ ಕೆಡ್ಸ್ಕೋಬೇಡಿ, ಇದ್ಯಾರೋ ಬೇಕು ಅಂತಾನೆ ಮಾಡಿರೋದು, ನಮ್ಮಿಬ್ಬರು ಫ್ರೆಂಡ್ಶಿಪ್ ಏನು ಅಂತ ನಮಗ್ ಗೊತ್ತು, ಇದ್ರ ಬಗ್ಗೆ ನೀವು ತಲೆ ಕೆಡ್ಸ್ಕೋಬೇಡಿ, ಆದಷ್ಟು ಬೇಗ ಈ ವಿಷಯನ ನಾನು ಮುಚ್ಚಾಕ್ತೀನಿ ಅಂತ ಆದಿ ಹೇಳ್ತಿರ್ತಾರೆ. ಅಲ್ಲ ಆದಿ ಅವರೇ, ಏನು ಅಂತ ಮುಚ್ಚಾಕ್ತೀರಾ, ಈಗ ಆಲ್ರೆಡಿ ಈ ವಿಡಿಯೋ ನೋಡಿರ್ತಾರೆ, ಅದಕ್ಕೋಸ್ಕರ ಅಮ್ಮ ನನ್ ಕಾಲ್ ಮಾಡಿ ಬೈದ್ರು ಅಂತ ಹೇಳಿ ಇಲ್ಲಿ ಭಾಗ್ಯ ಬೇಜಾರಾಗ್ತಾರೆ. ಅದೇ ಸಮಯಕ್ಕೆ ಇಲ್ಲಿ ಶ್ರೇಷ್ಠ ಕೂಡ ಬರ್ತಾರೆ. ಆದಿ ಅಣ್ಣ, ಈ ಫೋಟೋನ ಯಾರು ನ್ಯೂಸ್ ಚಾನೆಲ್ ಅವ್ರಿಗೆ ಫಾರ್ವರ್ಡ್ ಮಾಡಿರ್ಬೋದು ಅಂತ ಕಿಶನ್ ಹೇಳ್ತಾರೆ. ಹೌದು ಕಿಶನ್, ನನ್ಗೂ ಅದೇ ಡೌಟ್ ಆಗ್ತಿರೋದು, ಇದ್ ಯಾರ್ ಮಾಡಿದಾರೋ ಏನೋ ಗೊತ್ತಿಲ್ಲ, ನನ್ ಕೈಗೆ ಅವ್ರು ಸಿಗಾಕೊಂಡ್ರೆ ನಾನಂತೂ ಅವ್ರನ್ನ ಸುಮ್ನೆ ಬಿಡಲ್ಲ, ಸರಿಯಾಗಿ ಅವ್ರಿಗೆ ಬುದ್ಧಿ ಕಲ್ಸ್ತೀನಿ ಅಂತ ಆದಿ ಹೇಳ್ತಿದ್ರೆ ಇಲ್ಲಿ ಶ್ರೇಷ್ಠಂಗೆ ಭಯ ಶುರು ಆಗುತ್ತೆ. ಹಾಗೆ ಇಲ್ಲಿ ತಾಂಡವ್ ಶ್ರೇಷ್ಠ ಟೆನ್ಷನ್ ಆಗಿರೋದನ್ನ ನೋಡ್ತಾರೆ. ಅಸರಿ ಆದಿ ಬ್ರದರ್ ಯಾರಿಗೋ ಬೈತಿದ್ರೆ ಈ ಶ್ರೇಷ್ಠ ಯಾಕೆ ಇಷ್ಟೊಂದು ಟೆನ್ಷನ್ ಆಗ್ತಿದ್ದಾಳೆ, ಇದ್ರಲ್ಲೇನಾದ್ರು ಇವ್ನ್ ಕೈ ಚಲ್ಕ ಇದೆಯಾ ಅಂತ ಹೇಳಿ ತಾಂಡವ್ ಮನ್ಸಲ್ಲಿ ಅನ್ಕೋತಾರೆ. ಹಾಗೆ ಇಲ್ಲಿ ಕಿಶನ್ ಹೇಳ್ತಿರ್ತಾರೆ, ಅಶೋಕ್ ಬ್ರದರ್ ನಾನ್ ಹೇಳದೇನೆ ಮರ್ತೋಗಿದೆ, ಹೇಗಿದ್ರು ನನ್ ಫ್ರೆಂಡ್ ಒಬ್ಬ ಮೀಡಿಯಾದಲ್ಲಿ ವರ್ಕ್ ಮಾಡ್ತಿದ್ದಾನೆ, ಈ ಫೋಟೋನ ಯಾರ್ ಫಾರ್ವರ್ಡ್ ಮಾಡಿದ್ರು ಅಂತ ಅವ್ನ ಮುಖಾಂತರ ನಾನು ತಿಳ್ಕೊತೀನಿ, don't worry brother, ಆದಷ್ಟು ಬೇಗ ಈ ನ್ಯೂಸ್ ಚಾನೆಲ್ ಅಲ್ಲಿ ಟೆಲಿಕಾಸ್ಟ್ ಮಾಡ್ತಿದ್ದಾರೆ, ಅದನ್ನ ಎಲ್ಲ ಕ್ಲೋಸ್ ಆಗ್ಬೇಕು ಹಾಗ್ ಮಾಡ್ತೀನಿ, ಜೊತೆಗೆ ಈ ಫೋಟೋನ ಯಾರು ಫಾರ್ವರ್ಡ್ ಮಾಡಿದ್ರು ಅದನ್ನ ಕಂಡುಹಿಡಿತೀನಿ ಅಂತ ಕಿಶನ್ ಹೇಳ್ತಾರೆ. ಆಗ ಶ್ರೇಷ್ಠಗಂತೂ ಟೆನ್ಷನ್ ಶುರು ಆಗುತ್ತೆ. ಓ ಗಾಡ್, ನಾನ್ ಏನೋ ಅನ್ಕೊಂಡೆ, ಇದು ನೋಡಿದ್ರೆ ನನ್ಗೆ ಉಲ್ಟಾ ಹೊಡ್ಬಿಟ್ಟು, if in case ಅವ್ರೇನಾದ್ರೂ ಅವ್ರ ರೆಕಮೆಂಡೇಶನ್ ಇಟ್ಕೊಂಡು ಈ ಫೋಟೋನ ಕಳ್ಸಿರೋದು ನಾನೇ ಅಂತ ಗೊತ್ತಾದ್ರೆ ಏನಪ್ಪಾ ಮಾಡ್ತಾರೆ, ಆ ಕನಿಕಾನ ಬಚಾವ್ ಮಾಡಕ್ ಹೋಗಿ ನಾನೇ ಸಿಗಾಕೊಂಡ್ಬಿಟ್ಟೆ ಅಂತ ಹೇಳಿ ಇಲ್ಲಿ ಶ್ರೇಷ್ಠ ಟೆನ್ಷನ್ ಆಗ್ತಿರ್ತಾರೆ. ಆ ಕಡೆ ಮೀನಾಕ್ಷಿ ಕಾಮದವ್ರಿಗೆ ಬಾಯ್ತಾನೆ ಇರ್ತಾರೆ. ನೋಡೋಣ, ನೀನು ಆ ಭಾಗ್ಯನ ತುಂಬಾ ಸಲಿಗೆ ಕೊಟ್ಟು ಮನೆಯವ್ರಿಗೆಲ್ಲ ಸೇರ್ಸ್ಕೊತಿದ್ದೆ, ಇವಾಗ ನೋಡ್ದ ಆದಿಗೆ ಎಂತ ಬ್ಯಾಡ್ ನೇಮ್ ಬಂದಿದೆ ಅಂತ, ಇದಕ್ಕೆಲ್ಲ ಕಾರಣ ಆ ಭಾಗ್ಯನೇ ಅಂತ ಹೇಳಿ ಮೀನಾಕ್ಷಿ ಬೈತಿರ್ತಾರೆ. ಅಲ್ಲ ಪಾಪ ಆ ಭಾಗ್ಯ ಏನ್ ಮಾಡಿದ್ಲು, ಎಲ್ಲಾನು ಅವಳ ಮೇಲೆ ಒರ್ಸ್ಬೇಡ, ಇದು ಯಾರು ಆದಿ ಮತ್ತೆ ಭಾಗ್ಯ ಕೆಲ್ಸ ಇದು ಅಂತ ಅನ್ಸುತ್ತೆ. ಅದಕ್ಕೋಸ್ಕರ ನೀನ್ ಯಾಕಮ್ಮ ಪದೇ ಪದೇ ಭಾಗ್ಯನೇ ಬೈತಿದ್ಯಾ? ಇಲ್ಲಿ ಆದಿಗೆ ಎಷ್ಟು ಅವಮಾನ ಆಗ್ತಿದ್ಯೋ ಹಾಗೆ ಅವ್ನ ಮರ್ಯಾದೆ ಹೋಗ್ತಿದ್ಯೋ, ಜೊತೆಗೆ ಭಾಗ್ಯಂದು ಹೋಗ್ತಾ ಇದೆ ಅಂತ ಕಾಮತ್ ಅವ್ರು ಹೇಳ್ತಾರೆ. ಏನ್ ಡ್ಯಾಡ್ ಇವಾಗ್ಲೂ ನೀವು ಆ ಭಾಗ್ಯನ್ ಪರವಾಗಿ ಮಾತಾಡ್ತಿರಲ್ಲ, ಸೀರಿಯಸ್ಲಿ ನಿಜವಾಗ್ಲೂ ನಂಗೆ ನಂಬಕೆ ಆಗ್ತಿಲ್ಲ, ಆ ಭಾಗ್ಯ ಅಷ್ಟು ಚೆನ್ನಾಗಿ ನಿಮ್ಗೆ ಬ್ರೈನ್ ವಾಶ್ ಮಾಡಿದಾಳೆ ಅಂತ ಕನಿಕಾ ಹೇಳ್ತಾರೆ. ಕನಿಕಾ ಸಾಕು ಸುಮ್ನೆ ನಿಂತ್ಕೊಳ್ಳಮ್ಮ, ಒಂದ್ ಹೆಣ್ಣಿಗೆ ಅವಮಾನ ಆಗ್ತಿದೆ ಹಾಗೆ ಅವ್ಳ ಮರ್ಯಾದೆ ಹೋಗ್ತಿದೆ ಅಂದ್ರೆ ನೀನು ಅವಳ ಪರವಾಗಿ ಮಾತಾಡ್ಬೇಕು, ಅದನ್ ಬಿಟ್ಟು ಅವಳದೇ ತಪ್ಪು ಅನ್ನೋ ತರ ಮಾತಾಡ್ತಿದ್ರಲ್ಲ, ನಾನು ಈ ವಿಷಯವಾಗಿ ಆದಿ ಜೊತೆ ಮಾತಾಡ್ತೀನಿ ಅಂತ ಹೇಳಿ ಕಾಮತ್ ಅವರು ಕೋಪ ಮಾಡ್ಕೊಂಡು ಅಲ್ಲಿಂದ ಹೋಗ್ತಿದ್ರೆ ಇಲ್ಲಿ ಕನಿಕಾ ಮೀನಾಕ್ಷಿ ಅವ್ರಿಗೆ ಫಿಟ್ಟಿಂಗ್ ಇಡಕ್ಕೆ ಶುರು ಮಾಡ್ತಾರೆ. ಅಲ್ಲಾದೆ ನೋಡಿದ್ರ ಆ ಭಾಗ್ಯ ಮತ್ತೆ ಆದಿಗೆ ರಿಲೇಶನ್ಶಿಪ್ ಇದೆ ಅಂತ ಹೇಳಿ ಹೇಳ್ತಿದಾರೆ. ಏನಿಲ್ಲ ಹೀಗೆ ಹೋಗ್ತಾ ಇದ್ರೆ ಗ್ಯಾರಂಟಿ ಆ ಭಾಗ್ಯ ಆದಿವ್ರತ ಜೊತೆ ಮದುವೆ ಆಗಿ ಬಂದ್ಬಿಡ್ತಾಳೆ, ಇನ್ನು ನಮ್ ಕೈ ಮೀರಿ ಎಲ್ಲ ಹೊರಟೋಗುತ್ತೆ ಅಂತ ಕನಿಕಾ ಹೇಳ್ತಾರೆ. ನೋ ಕನಿಕಾ, ಯಾವ್ದೇ ಕಾರಣಕ್ಕೂ ಆತರ ಆಗೋದಕ್ಕೆ ನಾನ್ ಬಿಡಲ್ಲ, ಈ ಭಾಗ್ಯ ನಮ್ಮನೆಗೆ ಕಾಲಿಡ್ಬಾರ್ದು, ಆತರ ನಾನ್ ಮಾಡ್ತೀನಿ ಅಂತ ಮೀನಾಕ್ಷಿ ಕೋಪ ಮಾಡ್ಕೋತಾರೆ. ಆ ಕಡೆ ಶ್ರೇಷ್ಠ ಟೆನ್ಷನ್ ಮಾಡ್ಕೊಂಡು ಓಡಾಡ್ತಿರ್ತಾರೆ. ಅಲ್ಲಿಗೆ ತಾಂಡವ್ ಬರ್ತಾರೆ. ಶ್ರೇಷ್ಠ ಅಂತ ಇಲ್ಲಿ ತಾಂಡವ್ ಹೇಳ್ತಿದ್ದಂಗೆ ಶ್ರೇಷ್ಠ ತುಂಬಾ ಭಯ ಪಟ್ಬಿಡ್ತಾರೆ. ಏನೋ ತಾಂಡವ್, ಸ್ವಲ್ಪ ನಿಧಾನಕ್ಕೆ ಶ್ರೇಷ್ಠ ಅಂತ ಹೇಳ್ಬೇಕಲ್ವಾ, ಮೊದ್ಲೇ ನಾನ್ ಯಾವ್ದೋ ಟೆನ್ಷನ್ ಇದ್ದೀನಿ, ನೀನೊಬ್ಬ ಬಂದ್ಬಿಟ್ಟೆ ಅಂತ ಹೇಳಿ ಶ್ರೇಷ್ಠ ಬೈದ್ಬಿಡ್ತಾರೆ. ಅಲ್ಲ ಶ್ರೇಷ್ಠ, ಆದಿ ಬ್ರದರ್ ಮತ್ತೆ ಭಾಗ್ಯಂದು ಏನೋ ಗಾಸಿಪ್ ಅಂತ ಹೇಳಿದ್ರೆ ನೀನ್ ಯಾಕೆ ಇಷ್ಟೊಂದು ಟೆನ್ಷನ್ ಆಗ್ತಿದ್ಯಾ? ನೀನು ಈ ತರ ಟೆನ್ಷನ್ ಆಗಿರೋದ್ ನೋಡಿದ್ರೆ ನನ್ಗೆ ಯಾಕೋ ನಿನ್ ಮೇಲೆ ಡೌಟ್ ಬರ್ತಿದೆ ಅಂತ ತಾಂಡವ್ ಹೇಳ್ತಾರೆ. ಏನೋ ನಿನ್ ಮಾತಿನ ಅರ್ಥ, ನಾನೇನಾದ್ರು ಭಾಗ್ಯ ಮತ್ತೆ ಆದಿ ಅವರು ಅವತ್ತು ಕಾರಲ್ಲಿ ಹೋಗ್ಬೇಕಾದ್ರೆ ಫೋಟೋ ತಗೊಂಡು ಇವತ್ತು ಮೀಡಿಯಾಗೆ ಕೊಟ್ಟಿರೋ ತರ ಮಾತಾಡ್ತಿದ್ಯಲ್ಲ, ಒಂದ್ ಸ್ವಲ್ಪನೂ ಕಾಮನ್ ಸೆನ್ಸ್ ಇಲ್ವಾ ಅಂತ ಶ್ರೇಷ್ಠ ಕೂಗಾಡ್ತಾರೆ. ಅಲ್ಲ ಶ್ರೇಷ್ಠ, ನಾನ್ ಏನು ಹೇಳೇ ಇಲ್ಲ, ನೀನೇ ಎಲ್ಲಾನು ಹೇಳ್ತಿದ್ಯಾ, ಇಷ್ಟೆಲ್ಲ ಮಾತಾಡ್ತಿದ್ಯಾ ಅಂದ್ರೆ ಇದ್ರಿಂದ ನಿಂದೇ ಕೈವಾಡ ಇರ್ಬೇಕು, ನಿಜ ಅಲ್ವಾ, ನಿಜ ಒಪ್ಕೋ ಅಂತ ತಾಂಡವ್ ಹೇಳ್ತಾರೆ. ಅದು ತಾಂಡವ್ ಅದು ತಾಂಡವ್ ಅಂತ ಶ್ರೇಷ್ಠ ಹೇಳ್ತಿರ್ತಾರೆ. Shreshtha just stop it, correct ಆಗಿ ಅದೇನೋ ಈಗ ಹೇಳು ಅಂತ ತಾಂಡವ್ ಕೂಗಾಡ್ಬಿಡ್ತಾರೆ. ಆಗ ಶ್ರೇಷ್ಠಗಂತೂ ತುಂಬಾ ಭಯ ಆಗುತ್ತೆ. ಹೀಗೆ ಇಲ್ಲಿ ಶ್ರೇಷ್ಠ ಹಾಗೂ ಭಾಗ್ಯ ಅವತ್ತು ಕಾರಲ್ಲಿ ಹೋಗ್ತಿರ್ಬೇಕಾದ್ರೆ ಫೋಟೋ ತೆಗ್ದಿದ್ದು. ಹಾಗೆ ಇಲ್ಲಿ ಟ್ರಸ್ಟ್ ಅಲ್ಲಿ ಈ ಕುತಂತ್ರಕ್ಕೆಲ್ಲ ಕನಿಕಾ ಕಾರಣ ಪ್ರತಿಯೊಂದನು ತಾಂಡವ್ಗೆ ಹೇಳ್ತಾರೆ ಶ್ರೇಷ್ಠ. ತಾಂಡವಂತೂ ಶಾಕ್ ಆಗುತ್ತೆ. ಅಲ್ಲ ಶ್ರೇಷ್ಠ, ನಿಂಗೆ ಏನಾದ್ರು ತಲೆ ಕೆಟ್ಟಿದ್ಯಾ? ಹೋಗಿ ಹೋಗಿ ಆ ಕನಿಕನ್ ಜೊತೆ ಸೇರ್ಕೊಂಡು ಭಾಗ್ಯಂಗೆ ಬುದ್ಧಿ ಕಲ್ಸ್ತೀನಿ ಅಂತ ಹೋಗಿದ್ಯಾ? If in case Aadi brother ಗಿರೋ influence ಇಂದ ಮೀಡಿಯಾದವ್ರ ಹತ್ರ ನೀನೇ ಫೋಟೋ ಕಳ್ಸಿದ್ದು ಅಂತ ಅವ್ರಿಗೇನಾದ್ರು ಗೊತ್ತಾದ್ರೆ ನಿನ್ ಕತೆ ಮುಗೀತು, ನಿಂದಿರ್ಲಿ ನನ್ ಕತೆ ಏನಾಗುತ್ತೆ ಅಂತ ಗೊತ್ತಿದ್ಯಾ, ಸ್ವಲ್ಪನೂ ಬುದ್ಧಿ ಇಲ್ವಲ್ಲ ಅಂತ ಹೇಳಿ ತಾಂಡವ್ ಶ್ರೇಷ್ಠ ಮೇಲೆ ಕೂಗಾಡ್ತಿದ್ರೆ ಶ್ರೇಷ್ಠಗೆ ಟೆನ್ಷನ್ ಶುರು ಆಗುತ್ತೆ. ಇಲ್ಲಿಗೆ.
ಸಂಚಿಕೆ ಮುಕ್ತಾಯ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.